ಕಟ್ಟಡದಲ್ಲಿ ನಡೆದಂತ ಕಾರ್ಯಕ್ರಮಗಳಲ್ಲೂ ಕೂಡ ಸಿಗ್ತಾ ಇರ್ತಾರೆ. ಎಲ್ಲೂ ಕೂಡ ಒಂದು ದಿನ ಕೂಡ ನಾನು ಕನ್ನಡ ಜಾನ ಪರಿಷತ್ ಜಾನಪದ ಪರಿಷತ್ನ ಅಧ್ಯಕ್ಷರು ಅಂತ ಅವ್ರು ಬಾಯ್ಬಿಟ್ಟು ಹೇಳ್ಕೊಳ್ಳಿಲ್ಲ, ನನಗೂ ಕೂಡ ಗೊತ್ತಾಗಲಿಲ್ಲ. ನಮ್ಮ ಬೆಟ್ಟೇಗೌಡರು, ಶ್ರೀಧರ್ ಅವರು ಮತ್ತು ಮಾಲಿಂಗ್ ಅವರು ಹೇಳ್ತಾ ಇರ್ ಇದ್ರು, ಬಟ್ ಅವ್ರು ಮಾತ್ರ ನಂಗೆ ಗೊತ್ತಿರಲಿಲ್ಲ. ಅವ್ರ ಕಾರ್ಯವ್ಯಾಪ್ತಿ ಏನು, ಏನ್ ಮಾಡ್ತಾರೆ ಅಂತ ಕೂಡ ನನ್ನ ಅರಿವಿಗೆ ಬಂದಿರಲಿಲ್ಲ. ಮೊನ್ನೆ ಕರೆದ್ರು ಈ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಸಂತೋಷದಿಂದ ಒಪ್ಕೊಂಡೆ. ಇವತ್ತು ಬಂದು ನೋಡಿದಾಗ ಅವರ ಒಂದು ಕಾರ್ಯಭಾರ, ವಿಸ್ತೃತವಾದ ಒಂದು ಏನು ಕಲೆಯನ್ನು ಪ್ರೋತ್ಸಾಹಿಸುವಂತ ಒಂದು ಕ್ಷೇತ್ರ ಎಲ್ಲವನ್ನೂ ಕೂಡ ನನ್ನ ಗಮನಕ್ಕೆ ಬಂತು. ಎಷ್ಟು ಪ್ರೀತಿ ತೋರಿಸ್ತಾ ಇದ್ದೀರ ನೀವೆಲ್ಲರೂ ಕೂಡ. ಅವರ ಹುಟ್ಟದ ಬಗ್ಗೆ ಇರ್ಬೋದು, ಅವರು ನಿಮ್ಮ ಮೇಲೆ ಎಷ್ಟು ಪ್ರೀತಿ ತೋರಿಸ್ತಾರೆ, ಇದೆಲ್ಲ ನೋಡ್ತಾ ಇದ್ರೆ ಒಂದು ಪರಿಷತ್ನ ಬಗ್ಗೆ ಏನಕ್ಕೆ ಅಭಿಮಾನ ಬರುತ್ತೆ ಅಂತಂತಂದ್ರೆ, ಯಾವುದೇ ಒಂದು ಪರಿಷತ್ತು ಈ ಕಲೆ, ಸಾಹಿತ್ಯ, ಸಂಸ್ಕೃತಿಯ ಪೋಷಣೆಯಲ್ಲಿ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡಿರುತ್ತೆ. ನಿಮ್ಮೆಲ್ಲರನ್ನೂ ಕೂಡ ಒಂದ್ ರೀತಿ ನಿಮ್ಮ ಕಲೆಗೆ ಪ್ರೋತ್ಸಾಹ ಅನ್ನೋದು ಅದು ಒಂದು ಎರಡು ಕೈಯಲ್ಲೂ ಚಪ್ಪಾಳೆ ತಟ್ಟದಾಗೆ, ಹಾಗೆ ಎರಡು ಮುಖದಲ್ಲ ಒಂದು ಒಂದು ಕಾಯಿನ ಎರಡು ಮುಖ ಇದ್ದಂಗೆ. ಕಲೆ ಇದ್ ಕಡೆ ಪ್ರೋತ್ಸಾಹ ಇದ್ದರೆ ಕಲೆಗೆ ಮುಂದುವರಿಯಕ್ಕೆ ಸಾಧ್ಯ ಆಗೋದಿಲ್ಲ. ಅಂತ ಪ್ರೋತ್ಸಾಹ ಕೊಡುವಂತ ಸ್ಥಾನದಲ್ಲಿ ನಮ್ಮ ಪ್ರಕಾಶ್ ಅವರ ಒಂದು ಸಂಸ್ಥೆ ಒಂಬತ್ತು ವರ್ಷಗಳಿಂದ ನಿರಂತರವಾಗಿ ನಡೆಸ್ಕೊಂಡು ಬಂದು ನಿಮ್ಮೆಲ್ಲರ ಕಲೆಯನ್ನ ಪ್ರೋತ್ಸಾಹ ಮಾಡ್ಕೊಂಡು ಬಂದು ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನೆರೆದಿರಂತದ್ದೇ ಸಾಕ್ಷಿ. ಬಂದಿರುವಂತ ಕಲಾ ತಂಡಗಳು ಮೂವತ್ತಕ್ಕೂ ಹೆಚ್ಚು ಕಲಾ ತಂಡಗಳನ್ನ ಇವತ್ತು ಕರೆಸಿ ಈ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಅಂತಂದ್ರೆ ಅದೇ ಅವರ ಶಕ್ತಿಯನ್ನ ತೋರಿಸುತ್ತೆ. ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನ ನಡೆಸ್ತಾ ಜಾನಪದ ಲೋಕಕ್ಕೆ ತನ್ನದೇ ಆದಂತ ಒಂದು ಸೇವೆಯನ್ನ ಮತ್ತು ಅವರ ಶ್ರಮವನ್ನ ಕೊಡ್ತಾ ಇರುವಂತ ಪ್ರಕಾಶ್ ಅವರಿಗೆ ಮತ್ತು ಅವರ ಧರ್ಮಪತ್ನಿ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕೆಂದ್ರೆ ನಾನಂತೂ ಪ್ರಕಾಶ್ ಅವ್ರನ್ನ ಒಬ್ಬರನ್ನೇ ಯಾವಾಗ್ಲೂ ನೋಡಿಲ್ಲ, ಯಾವಾಗ್ಲೂ ಕೂಡ ಮೇಡಮ್ ಅವರು ಇದ್ದೇ ಇರ್ತಾರೆ, ಕಾವೇರಿ ಮೇಡಮ್ ಅವ್ರ ಜೊತೆ. ಅವರಿಬ್ರು ಕೂಡ ಅರ್ಧನಾರೀಶ್ವರ ಇದ್ದಂಗೆ ಎಲ್ಲ ಕಡೆ ಒಟ್ಟಿಗೆ ಓಡಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಅವರಿಬ್ಬರಿಗೂ ಕೂಡ ನಾನು ಅಭಿನಂದನೆಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ನಿಮ್ಮೆಲ್ಲರ ಕಲೆಯನ್ನ ನಿಮ್ಮನ್ನ ಪ್ರೋತ್ಸಾಹಿಸಲಿಕ್ಕೆ ಗಣ್ಯರ ದಂಡೆ ನೆರೆದಿದೆ. ಶಿವಣ್ಣ ಅವರು ಬಹಳ ಮೌಲ್ಯಯುತವಾಗಿ ಈಗ ತಾನೇ ಜನಪ್ರಿಯ ಮಾಜಿ ಸಚಿವರು ತಮ್ಮನ್ನೆಲ್ಲ ಕುರಿತು ಮಾತಾಡಿದ್ರು. ಹಾಗೆ ಇವತ್ತು ಒಂದು ವಿಶೇಷವಾದ ನಿಮ್ಮ ಪ್ರಶಸ್ತಿ ಪ್ರದಾನ ಅಲ್ಲದೆ ಎರಡು ಅತ್ಯುತ್ತಮ ಒಂದು ಪುಸ್ತಕಗಳ ಲೋಕಾರ್ಪಣೆ ಕೂಡ ಆಗಿದೆ. ಕಾಡು ಕಣವಿಯ ಜಾನಪದ ಕಥೆಗಳು ಅಂತೇಳಿ, ಕಾನನ ಜಾನಪದ ಕಥೆಗಳು ಅಂತೇಳಿ ಅದನ್ನು ಬರೆದಿರುವಂತವ್ರು ಯಾರು ಅಲ್ಲ, ಈ ಒಂದು ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ಬೇಸೂರ್ ಮೋಹನ್ ಪಾಳೆಗಾರರು. ಅವರ ಕೃತಿ ಕೂಡ ಇವತ್ತು ಲೋಕ ಲೋಕಾರ್ಪಣೆಯಾಗಿ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಮೈಸೂರು ಕಲೆ ಸಂಸ್ಕೃತಿಯನ್ನ ಮಾಧ್ಯಮದ ಮೂಲಕ ಅತ್ಯಂತ ಹೆಚ್ಚು ಹೆಚ್ಚಾಗಿ ಪ್ರಸಾರ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಪ್ರೋತ್ಸಾಹ ಮಾಡ್ತಿರುವಂತ ಅಂಶಿ ಸಾಹೇಬರು ಇಲ್ಲೇ ಇದ್ದಾರೆ, ಅಂಶಿ ಪ್ರಸನ್ನ ಕುಮಾರ್ ಅವರು. ಬಹುಶಃ ಕನ್ನಡ ಪ್ರಭದಲ್ಲಿ ನಮ್ಮ ಸಂಸ್ಕೃತಿ ಕಲೆಗೆ ಸಂಬಂಧಪಟ್ಟಂಗೆ ಬರುವಂತ ಒಂದು ಕೊಡುವಂತ ದೊಡ್ಡ ಅಂಕಣಗಳು ನಿಜವಾಗ್ಲೂ ಕೂಡ ನಾವು ಅದನ್ನ ಮನ್ಸಾರೆ ಹೊಗಳಬೇಕು. ಅಷ್ಟೊಂದು ನಮ್ಮ ಒಂದು ಇದಕ್ಕೆ ಸಾಹಿತ್ಯಕ್ಕೆ ಪ್ರೋತ್ಸಾಹ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ನಮ್ಮ ಕಲೆಗೆ ಅಂತೇಳಿ, ಅದಕ್ಕೆಲ್ಲ ಅವರೇ ಕಾರಣ. ಅವ್ರ ಜೊತೆ ಇವತ್ತು ನಮ್ಮ ಪ್ರೊಫೆಸರ್ ಕೃಷ್ಣಮೂರ್ತಿಗಳು ಇದ್ದಾರೆ. ಅವ್ರ ಮಾತನ್ನು ನಾನು ಕೇಳಬೇಕು ಅಂತ ಅಂದ್ರೆ ಯಾಕೋ ಮಾತಾಡ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಜೊತೆಗೆ ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಶ್ರೀ ಸುಬ್ರಹ್ಮಣ್ಯ ಬಿ ಅವರಿದ್ದಾರೆ. ಹಾಗೆ ಆನಂದ್ ಅವರು ಕೂಡ ಕೋಟೆ ಸಂಘದ ಅಧ್ಯಕ್ಷರು ಅವರು ಕೂಡ ಇದ್ದಾರೆ ನಮ್ಮ ಜೊತೆಗೆ. ನಮ್ಮ ಜೊತೆಗೆ ಕೆ ಎಸ್ ಅಧಿಕಾರಿಗಳಾದಂಥ ನಮ್ಮ ರವಿಕುಮಾರ್ ಅವರಿದ್ದಾರೆ. ಹಾಗೇನೆ ಈ ಒಂದು ಸಭಾಂಗಣ ಸಭಾಂಗಣ ತುಂಬಾ ಚೆನ್ನಾಗಿದೆ ಮೇಡಮ್. ನಮ್ಮ ಅನಿತಾ ವಿಮಲಾ ಬ್ರ್ಯಾಕ್ಸ್ ಅವ್ರು ಕೇಳ್ತೀವಿ, ನಾವು ನಮ್ಮ ಕಾರ್ಯಕ್ರಮ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಯಾಕೆಂತಂದ್ರೆ ನಮ್ಮ ಮೈಸೂರಿನ ಯಾವ ಒಂದು ಆಡಿಟೋರಿಯಂ ಅಲ್ಲಿ ಕೂಡ ವೀಕೆಂಡ್ ಅಲ್ಲಿ ಸಿಗೋದಿಲ್ಲ ನಮ್ಗೆ. ನಾವು ವೀಕೆಂಡ್ ಆದ್ರೂ ನಿಮ್ಮಲ್ಲಿ ಈ ಸಭಾಂಗಣ ನೋಡಿ ಹುಡ್ಕೊಂಡು ಬರಬೇಕು ಅನ್ನಿಸ್ತಾ ಇದೆ. ನಮ್ಮ ಸುಗಮ ಸಂಗೀತ.